ಸ್ವರ್ಗ ಅಂತಾನೆ ಅನಿಸ್ಕೊಂಡಿರ್ತಕ್ಕಂತಹ ಕಾಶ್ಮೀರದಲ್ಲಿ ಮೂರ್ ಸಾವಿರ ಜನ ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ಭದ್ರತೆ ಇಲ್ಲ. ಅಲ್ಲಿ ಆತಂಕಿಯರು ಆರಾಮಾಗಿ ಬರ್ತಾರೆ, ಗುಂಡು ಹಾರಿಸ್ತಾರೆ. ಆ ಗುಂಡು ಹಾರಿಸ ಹಾರ್ಸ ಹಾರಿಸಕ್ಕಂತ ರಾಕ್ಷಸರನ್ನು ತಡೆಯಲಿಕ್ಕೆ ನಮ್ಮ ಆದಿಲ್ ಅಂತಂತ ಹೇಳಿ ಒಬ್ಬ ಮುಸ್ಲಿಂ ಯುವಕ, ನೀವ್ ಯಾಕೆ ಹೊಡಿತಾ ಇದ್ದೀರಾ, ಅವ್ರು ಟೂರಿಸಮ್ ಟೂರಿಸಂ ಬಂದ್ರೆ ನಮ್ಮ ಹೊಟ್ಟೆ ನಡೆಯುತ್ತೆ, ನಮಗೆ ಅವ್ರ ದೇವ್ರ ಸಮಾನ ಟೂರಿಸ್ಟ್, ಅವ್ರಿಗೆ ಹೊಡಿಬೇಡ್ರಿ ಅಂತಂತ ಹೇಳಿ ಅವ್ನ್ ಎ ಕೆ ಫಾರ್ಟಿ ಸೆವೆನ್ ಯಾವ್ದೋ ಗನ್ ಅವ್ರ ಹತ್ರ ಇತ್ತು, ಅದನ್ನ ಕಸ್ಕೊಂಡು ಅದನ್ನ ನಿಲ್ಸಕ್ ಹೋದ್ರೆ ಅವನಿಗೆ ಶೂಟ್ ಮಾಡಿ ಕೊಂದ್ರು. ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಇಪ್ಪತ್ತೇಳು ಜನನೋ ಇಪ್ಪತ್ತೆಂಟು ಜನನೋ ತೀರ್ಕೊಂಡಿದ್ದಾರೆ. ಆ ಜನರಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರು ಕೂಡ ಇದ್ದಾರೆ, ಆರು ಜನ ಇದ್ದಾರೆ. ಅವ್ರದ್ದು ಎಲ್ಲಿ ಹೆಸರಿಲ್ಲ, ಇರ್ಲಿ
ಭಯೋತ್ಪಾದನೆ ಕೃತ್ಯ ನಡೆದಿದ್ದು ಬರೇ ಪ್ರವಾಸಿಗರ ಮೇಲೆ ಅಲ್- ಮೇಲೆ ಅಲ್ಲ, ಇಡೀ ನೂರ ನಲವತ್ತು ಕೋಟಿ ಭಾರತೀಯರ ಮೇಲೆ ದಾಳಿಯನ್ನು ನಡೆದಿದೆ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ನಮ್ಮ ಪೈಗಂಬರ್ ಅವರು ಹೇಳುವುದೇನಂತ ಹೇಳಿದ್ರೆ, ನೀನು ಯಾವ ಮಣ್ಣಿನಲ್ಲಿ ಇರ್ತೀಯೋ ಅದಕ್ಕೆ ನೀನು ಪ್ರೀತಿ ಮಾಡು, ಅದನ್ನು ರಕ್ಷಣೆ ಮಾಡು. ಆ ರಕ್ಷಣೆಯನ್ನು ಕಾಶ್ಮೀರದಲ್ಲಿ ಕಾಶ್ಮೀರಿನ ಕಾಶ್ಮೀರದ ಮುಸಲ್ಮಾನರು ಮಾಡಿದ್ದಾರೆ. ಇದನ್ನು ಈ ನಾಚಿಕೆಗೆಟ್ಟ ಮೀಡಿಯಾ ಹೇಳಲಿಕ್ಕೆ ತಯಾರಿಲ್ಲ.
ಸೇರಿ ಇದನ್ನು ಖಂಡಿಸ್ತಾ ಇದ್ದೀವಿ. ಈ ಕೃತ್ಯ ಮಾನವೀಯತೆ ಮೇಲೆ ಆದಂತಹ ಒಂದು ಕೃತ್ಯ. ಇಡೀ ಮನುಕುಲವೇ ಅಲ್ಲಾಡಿ ಹೋಗಿದೆ. ಇಡೀ ದೇಶದ ಜನರು ಮೌನದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ಇದು ಯಾವ ಕಾರಣಕ್ಕೆ ಫೇಲ್ ಆಯ್ತು? ಇಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಏನಾರ ಕೊರತೆ ಇತ್ತಾ? ಏನ್ ಭದ್ರತೆ ಒದಗಿಸಲ್ಲಿ ಏನಾರ ಪ್ರಾಬ್ಲಮ್ ಆಯ್ತಾ? ನಮ್ಮ ನಮ್ಮ ಹತ್ರ ಬಹಳ ಭದ್ರತೆ ಇದೆ, ಸಿಬ್ಬಂದಿ ಇದ್ದಾರೆ. ಈಗ ಏನಾದ್ರೂ ಬಿಹಾರದಲ್ಲಿ ಎಲೆಕ್ಷನ್ ಐತಂತ ಹೇಳಿ ಅಲ್ಲಿ ಏನಾದ್ರೂ ಭದ್ರತೆ ಒದಗಿಸ್ಬೇಕಂತ ಹೇಳಿ ಈ ಭದ್ರತೆನ ಅಲ್ಲಿ ಏನಾದ್ರೂ ಶಿಫ್ಟ್ ಮಾಡಿದಾರಾ? ಅರ್ಥ ಆಗ್ತಾ ಇಲ್ಲ. ಮೂರರಿಂದ ನಾಲ್ಕು ಸಾವಿರ ಜನ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಈಗ ಸಣ್ಣ ಜಾತ್ರೆ ಆಗ್ಲಿ, ಒಂದು ಸಣ್ಣ ಉರ್ಸಾದ್ರೆ ಪೊಲೀಸರಿಗೆ ಹಾಕ್ತಾರೆ, ಒಂದು ಜೀಪು ಇಲ್ಲ ಇಬ್ರು ಪೊಲೀಸರು ಇರ್ತಾರೆ. ಇಂತಹ ಒಂದು ದೊಡ್ಡ ಜನ ಸಮೂಹ ಸೇರ್ತಕ್ಕಂಥ ಜಾಗ, ಇಂಡಿಯಾದ ಆ ಸ್ವರ್ಗ ಅಂತಾನೆ ಅನಿಸ್ಕೊಂಡಿರ್ತಕ್ಕಂತಹ ಕಾಶ್ಮೀರದಲ್ಲಿ ಮೂರ್ ಸಾವಿರ ಜನ ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ಭದ್ರತೆ ಇಲ್ಲ. ಅಲ್ಲಿ ಆತಂಕಿಯರು ಆರಾಮಾಗಿ ಬರ್ತಾರೆ, ಗುಂಡು ಹಾರಿಸ್ತಾರೆ. ಆ ಗುಂಡು ಹಾರಿಸ ಹಾರ್ಸ ಹಾರಿಸಕ್ಕಂತ ರಾಕ್ಷಸರನ್ನು ತಡೆಯಲಿಕ್ಕೆ ನಮ್ಮ ಆದಿಲ್ ಅಂತಂತ ಹೇಳಿ ಒಬ್ಬ ಮುಸ್ಲಿಂ ಯುವಕ, ನೀವ್ ಯಾಕೆ ಹೊಡಿತಾ ಇದ್ದೀರಾ, ಅವ್ರು ಟೂರಿಸಮ್ ಟೂರಿಸಂ ಬಂದ್ರೆ ನಮ್ಮ ಹೊಟ್ಟೆ ನಡೆಯುತ್ತೆ, ನಮಗೆ ಅವ್ರ ದೇವ್ರ ಸಮಾನ ಟೂರಿಸ್ಟ್, ಅವ್ರಿಗೆ ಹೊಡಿಬೇಡ್ರಿ ಅಂತಂತ ಹೇಳಿ ಅವ್ನ್ ಎ ಕೆ ಫಾರ್ಟಿ ಸೆವೆನ್ ಯಾವ್ದೋ ಗನ್ ಅವ್ರ ಹತ್ರ ಇತ್ತು, ಅದನ್ನ ಕಸ್ಕೊಂಡು ಅದನ್ನ ನಿಲ್ಸಕ್ ಹೋದ್ರೆ ಅವನಿಗೆ ಶೂಟ್ ಮಾಡಿ ಕೊಂದ್ರು. ಅಂತ ಮೂರ್ ಯುವಕರು, ಮುಸಲ್ಮಾನ್ ಯುವಕರು ಅಲ್ಲಿ ತೀರ್ಕೊಂಡಿದ್ದಾರೆ. ಅದು ಯಾವುದು ಪ್ರೆಸ್ ಅಲ್ಲಿ ಇಲ್ಲ, ಮೀಡಿಯಾದಲ್ಲಿ ಇಲ್ಲ.
ದಯಮಾಡಿ ನಿಮ್ಮ ಈ ಪ್ರೆಸ್ಸಿನ ಮುಖಾಂತರ ಕೇಳೋದಿಷ್ಟೇ, ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಇಪ್ಪತ್ತೇಳು ಜನನೋ ಇಪ್ಪತ್ತೆಂಟು ಜನನೋ ತೀರ್ಕೊಂಡಿದ್ದಾರೆ. ಆ ಜನರಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರು ಕೂಡ ಇದ್ದಾರೆ, ಆರು ಜನ ಇದ್ದಾರೆ. ಅವ್ರದ್ದು ಎಲ್ಲಿ ಹೆಸರಿಲ್ಲ. ಇರ್ಲಿ, ಆರು ಕಿಲೋಮೀಟರ್ ಮೇಲ್ಗಡೆ ಅಲ್ಲಿ ಶೂಟ್ ಆಗಿರ್ತಕ್ಕಂಥ ಗಾಯಾಳುಗಳನ್ನ ಎತ್ಕೊಂಡು ಹೆಗಲ್ ಮೇಲೆ ಹಾಕೊಂಡು ನೀವು ನೋಡಿದಿರ ಎಲ್ಲ ಪಿಕ್ಚರ್ಗಳು, ಅವ್ರನ್ನೆಲ್ಲಾರನ್ನ ಆರಾರು ಕಿಲೋಮೀಟರ್ ಕೆಳಗಡೆ ತಂದು ಅವ್ರಿಗೆ ಫಸ್ಟ್ ಏಡ್ ಆಂಬ್ಯುಲೆನ್ಸ್ ಮತ್ತಿನ್ನೊಂದು ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಿ ಅವರಿಗೆ ಸೇಫ್ ಆಗಿ ಕರ್ಕೊಂಡು ಬಂದು ಉಳಿದಿರ್ತಕ್ಕಂಥವ್ರನ್ನ.
ಜಮ್ಮು ಅಂಡ್ ಕಾಶ್ಮೀರ್ನಲ್ಲಿ ಪಹಲ್ಗಾಮ್ನಲ್ಲಿ ಆಗಿದ್ದ ಉಗ್ರರ ಈ ಒಂದು ಘಟನೆ ವತಿಯಿಂದ ಇಡೀ ದೇಶ ಇವತ್ತು ನೊಂದ್ತಾ ಇದೆ. ಹಾಗಾಗಿ ನಾವು ಇವತ್ತು ಅಂಜುಮನ್ ಖಿದ್ಮತೆ ಇಸ್ಲಾಂ ಕಮಿಟಿ ವತಿಯಿಂದ ಹೊಸಪೇಟೆಯಲ್ಲಿ ಇವತ್ತು ನಾವು ಆ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ. ಹಾಗಾಗಿ ಈ ಒಂದು ಘಟನೆ ನಾವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡ್ತೀವಿ, ಹಿಂದೂ ಮುಸ್ಲಿಂ ಅಂತೇಳಿ ಯಾರೂ ರಾಜಕೀಯ ಇದರಲ್ಲಿ ಮಾಡಬೇಡ್ರಿ. ಈ ಉಗ್ರಗಾಮಿಗಳು ಅವ್ರಿಗೆ ಯಾವುದೇ ಜಾತಿ ಧರ್ಮ ಇರಂಗಿಲ್ಲ. ಹಾಗಾಗಿ ಎಲ್ಲ ನಾವು ಭಾರತೀಯರು, ಹಿಂದೂ ಮುಸ್ಲಿಂ ಸಿಖ್ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಹಾಗಾಗಿ ಇವತ್ತೇನು ಆ ಘಟನೆ ಆಗಿದೆ ಬಹಳ ನೋವಿನ ಸಂಗತಿ ಆಗಿದೆ. ಹಾಗಾಗಿ ಮತ್ತೆ ಇದರ ಹಿಂದೆ ಏನಿದೆ, ಸರ್ಕಾರ, ಕೇಂದ್ರ ಸರ್ಕಾರ ತನಿಖೆ ಮಾಡಬೇಕು. ಈ ಒಂದು ಘಟನೆ ಆಗ್ಬಾರ್ದಾಗಿತ್ತು. ಮತ್ತೆ ಅವ್ರ ಕುಟುಂಬಕ್ಕೆ ಐತಲ್ಲ ಉದ್ಯೋಗ ಕೊಡ್ಲಿ, ಮತ್ತೆ ಅವ್ರಿಗೆ ಸಹಾಯಧನ ಒಂದು ಮಾಡಲಿ ಅಂತ ನಾವು ಕಮಿಟಿ ವತಿಯಿಂದ ನಮ್ಮ ಮುಸ್ಲಿಂ ಬಾಂಧವರಿಂದ ಒತ್ತಾಯಿಸ್ತೀವಿ. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಗ್ಗಟ್ಟಾಗಿ ಒಂದಾಕಿ ಮುಂದೆ ಇಂಥ ಒಂದು ಘಟನೆ ಆಗ್ಬಾರ್ದು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.
ಜಮ್ಮು ಕಾಶ್ಮೀರದಲ್ಲಿ ಏನು ಪೆಹಲ್ಗಾಮ್ನಲ್ಲಿ ಆದ ಭಯೋತ್ಪಾದನೆ ಕೃತ್ಯವನ್ನು ನಾವು ಇಲ್ಲಿಂದ ಖಂಡಿಸ್ತೇವೆ. ಅದಾದ ಮೇಲೆ ಈ ಭಯೋತ್ಪಾದನೆ ಕೃತ್ಯ ನಡೆದಿದ್ದು ಬರೇ ಪ್ರವಾಸಿಗರ ಮೇಲೆ ಅಲ್- ಮೇಲೆ ಅಲ್ಲ, ಇಡೀ ನೂರ ನಲವತ್ತು ಕೋಟಿ ಭಾರತೀಯರ ಮೇಲೆ ದಾಳಿಯನ್ನು ನಡೆದಿದೆ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ಮತ್ತು ನಮ್ಮ ಧರ್ಮ ಇಸ್ಲಾಂ, ನಮ್ಮ ಪೈಗಂಬರವರು ಹೇಳುವುದೇನಂತ ಹೇಳಿದ್ರೆ, ನೀನು ಯಾವ ಮಣ್ಣಿನಲ್ಲಿ ಇರ್ತೀಯೋ ಅದಕ್ಕೆ ನೀನು ಪ್ರೀತಿ ಮಾಡು, ಅದನ್ನು ರಕ್ಷಣೆ ಮಾಡು. ಆ ರಕ್ಷಣೆಯನ್ನು ಕಾಶ್ಮೀರದಲ್ಲಿ ಕಾಶ್ಮೀರಿನ ಕಾಶ್ಮೀರದ ಮುಸಲ್ಮಾನರು ಮಾಡಿದ್ದಾರೆ. ಇದನ್ನು ಈ ನಾಚಿಕೆಗೆಟ್ಟ ಮೀಡಿಯಾ ಹೇಳಲಿಕ್ಕೆ ತಯಾರಿಲ್ಲ. ಮತ್ತೆ ಈ ಕೇಂದ್ರ ಸರ್ಕಾರಕ್ಕೆ ನಾವು ಇಲ್ಲಿಂದ ಹೇಳೋದೇನಂತ ಹೇಳಿದ್ರೆ, ಈ ಕೃತ್ಯ ನಡೆದು ಮೂರು ದಿವಸ ಆದ್ರೂ ನೀವು ಇಲ್ಲಿ ತನಕ ನರ ನರಹಂತಕರನ್ನು ಹಿಡಿದಿಲ್ಲ. ನಿಮ್ಮ ದರ್ಪ ಬರೇ ವಿಪಕ್ಷಗಳ ಮೇಲೆ ಅಷ್ಟೇ ಇರೋದಾ? ವಿಪಕ್ಷಗಳ ಮನೆ ಮೇಲೆ E D raid, I T raid ಮಾಡೋದೇ ನಿಮ್ದು ಕೆಲಸನಾ? ನಿಮ್ಮ ಕೆಲಸ ಭಯೋತ್ಪಾದಕರನ್ನು ಹಿಡಿಯೋದು. ಅದನ್ನು ಬಿಟ್ಟು ನೀವು ವಿಪಕ್ಷ ವಿಪಕ್ಷಗಳ ಮೇಲೆ ನಿಮ್ಮ ದರ್ಪವನ್ನು ತೋರಿಸುವುದಾದರೆ ನೀವು ಅನ್ನು ಕುರ್ಚಿ ಖಾಲಿ ಮಾಡಿ ಅಂತ ಹೇಳಿ ಇಲ್ಲಿಂದ ನಾವು ಅದಾದ ಮೇಲೆ ನೀವು ಈ ನರಹಂತಕರನ್ನು ಜಲ್ದಿ ಹಿಡಿದು ಗಲ್ಲಿಗೇರಿಸಬೇಕಂತೇಳಿ ನಾವು ಇಲ್ಲಿಂದ ಕೇಂದ್ರ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡ್ತಾ ಇದ್ದೀವಿ.
ಜಮ್ಮು ಅಂಡ್ ಕಾಶ್ಮೀರ್ನಲ್ಲಿ ಪಹಲ್ಗಾಮ್ನಲ್ಲಿ ಒಂದು ಉಗ್ರರ ಒಂದು ಘಟನೆಯನ್ನು ಯಾತ್ರಾರ್ಥಿಗಳು ಆ ಒಂದು ಕಾಶ್ಮೀರನ್ನು ನೋಡಕ್ಕೆ ಹೋಗಿದ್ರು. ಬಹಳ ದೊಡ್ಡ ಅದು ಒಂದು ದುರಂತ ಆಯಿತು. ನಾವು ಅದಕ್ಕೆ ಆ ಒಂದು ಉಗ್ರರ ಏನು ಹತ್ಯೆ ಮಾಡಿದಾರ ಅದಕ್ಕೆ ನಾವು ನಮ್ಮ ಕಮಿಟಿ ವತಿಯಿಂದ, ನಮ್ಮ ಸಮಾಜ ವತಿಯಿಂದ ಅದಕ್ಕೂ ನಾವು ಖಂಡಿಸ್ತೇವೆ. ಹಾಗಾಗಿ ಸುಮಾರು ಒಂದು ಇಪ್ಪತ್ತು ಏಳು ಜನ ಮರಣ ಹೊಂದಿದರು. ಅದು ಇಡೀ ನಮ್ಮ ದೇಶಕ್ಕೆ ಬಹಳ ದುಃಖದ ಸಂಗತಿ ಆಗಿದೆ. ಒಂದು ಕರಾಳ ದಿನ ಅಂಥೇಳಿ ಅವತ್ತಿಂದು ನಾವು ಭಾವಿಸ್ತೀವಿ. ಹಾಗಾಗಿ ಏನು ಈ ಉಗ್ರರು ಯಾರು ಈ ಒಂದು ಘಟನೆಯನ್ನು ಮಾಡಿದಾರೆ, ಅದಕ್ಕೆ ಸರ್ಕಾರ ಐತಲ್ಲ ಕಠಿಣ ಕ್ರಮ ತಗೋಬೇಕು. ಮತ್ತು ನಾವು ನಮ್ಮ ಇಡೀ ಸಮಾಜ ಅದಕ್ಕೆ ಖಂಡಿಸ್ತೇವೆ. ಮತ್ತು ಏನು ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾವು ನೋಡ್ತೀವಿ, ಈ ಒಂದು ಘಟನೆ ಹಿಂದೂ ಮುಸ್ಲಿಂ ಹಿಂದೂವ್ರಿಗೆ ಹೊಡೆದಾರ ಅಂಥೇಳಿ ನಾನು ಹೇಳ್ತೀನಿ. ಯಾವುದೇ ಧರ್ಮ ಯಾವುದೇ ಜಾತಿ ಇರಲಿ ಮಾನವರಾಗಬೇಕಂತ ಸಂದೇಶ ಕೊಡ್ತಿತ್ತು ಹೊರತು ಇಂಥ ಈ ಉಗ್ರ ಕಿಡಿಗೇಡಿ ಅವ್ರಿಗೆ ಐತಲ್ಲ ಯಾವುದೇ ಜಾತಿ ಧರ್ಮ ಯಾವುದೂ ಇರಂಗಿಲ್ಲ. ಅವರು ಹಿಂದೂ ಇರಂಗಿಲ್ಲ, ಮುಸ್ಲಿಂ ಇರಂಗಿಲ್ಲ, ಸಿಖ್ ಇರಂಗಿಲ್ಲ, ಬುದ್ಧ ಯಾವುದೂ ಅವ್ರಿಗೆ ಜಾತಿ ಇರಂಗಿಲ್ಲ. ಅಂಥ ವ್ಯಕ್ತಿಗಳು ಇಂಥ ಒಂದು ಕೃತ್ಯವನ್ನು ಮಾಡ್ತಾರಂತ ಹೇಳುತ್ತಾ, ಮತ್ತು ನಾನು ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆಲ್ಲರಿಗೆ ಈ ನಮ್ಮ ದೇಶ, ನಮ್ಮ ಭಾರತ ದೇಶದಲ್ಲಿ ನೂರಾರು ಜಾತಿಗಳನ್ನು ಸೇರಿ ಒಂದು ಸೌಹಾರ್ದತೆಯಿಂದ ನಾವು ಇಲ್ಲಿ ಬಾಳ್ತಾ ಇದ್ದೀವಿ. ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್ ಮತ್ತು ಎಲ್ಲರೂ ನಾವು ಒಗ್ಗಟ್ಟಾಗಿ ನಮ್ಮ ದೇಶವನ್ನು ನಾವು ದೇಶಕ್ಕೆ ನಾವೆಲ್ಲ ಪ್ರಾಣವನ್ನು ಕೂಡ ಕೊಡಕ್ಕೆ ನಾವೆಲ್ಲ ಸಿದ್ಧ ಇದ್ದೀವಿ. ಇಂಥ ಒಂದು ಘಟನೆಯಲ್ಲಿ ಯಾರೇ ರಾಜಕಾರಣಿ ಇಲ್ಲಿ ರಾಜಕೀಯ ಮಾಡ್ ಮಾಡಬಾರ್ದು.
आकर के मुसाफिरीन की जान ली और छब्बीस लोगों को उन्होंने कत्ल कर दिया। और हमारा मजहब, हमारा इस्लाम ये कहता है कि एक इंसान को कत्ल करना पूरी इंसानियत को कत्ल करने के बराबर है। हम कभी भी इन दहशतगर्दों का ना साथ दिए थे और ना कभी इनका साथ दे सकते हैं, क्योंकि हमारा मजहब कभी हमको इस बात की इजाज़त नहीं देता है।
तो पूरा मुल्क इस वक्त गम में डूबा हुआ है और उस गम के अंदर अल्हम्दुलिल्लाह हम भी शामिल हैं। बस इतनी गुजारिश करते हैं हम हुकूमत हिंद से कि जितने लोगों को भी वहाँ पर कत्ल किया गया है, हुकूमत हिंद उनके परिवार से मुलाकात करे, उनको तसल्ली दे, उनको ज़्यादा से ज़्यादा मुआवजा दे करके उनको हिम्मत अफजाई करने की कोशिश करे।
मैं इस मीडिया के ज़रिए से अंजुमन खिदमत इस्लाम के आज हमारा प्रोटेस्ट था कि हमें जो कश्मीर के इसमें जो टेररिस्ट जो अटैक हुआ है, हमें बहुत अफसोस के साथ ये अटैक को हमें कंडक्ट कंडम कर रहे हैं और उसका अपोज कर रहे हैं। अगर हमारा हुकूमत ने इसके अंदर तो फेलियर तो हुआ है, मगर बहुत अफसोस है कि बहुत से हमारे नौजवान, कश्मीर के नौजवान बहुत से में खिदमत करें और जो सैयद आदिल हुसैन शाह जो उनसे लड़कर आज हमारे उनकी जान शहीद होके जितने भी हमारे इंडियंस को उन्होंने बचाना था वो बचाए। बहुत फ़ख्र की बात है। आज से नहीं है, हिंदुस्तान आज़ादी से पहले से लेके आज तक हमारे कौम ने हर वक्त भी आगे आके कुर्बानियाँ देते आए हैं, आज भी देंगे, आगे भी देंगे इंशाअल्लाह। मगर बहुत अफसोस के साथ मैं ये कहना पड़ रहा कि ये जो हुआ ये नहीं होना था। अल्हम्दुलिल्लाह उनको जो भी सज़ा देंगे गवर्नमेंट ने, कानून ने, हमें उनके साथ है।
आज हमारा सब यहाँ का जमा होना इस वजह से है कि छब्बीस बाईस तारीख को कश्मीर के पहलगाम में दहशतगर्दाना हमला हुआ, जिसमें छब्बीस लोगों को मौत के घाट उतार दिया गया और कई लोग ज़ख्मी हो गए, जिसकी वजह से सारे हिंदुस्तान के लोग गमज़दा हो गए। हम उन तमाम मरने वालों को दिलासा देते हैं और उनके ख़ानदान को दिलासा देते हैं। ऐसे दहशतगर्दाना हमला हरगिज़ हरगिज़ नहीं होना चाहिए। दहशतगर्दों का कोई मज़हब नहीं होता, वो चाहे हिंदू हो या मुसलमान, उनका कोई मज़हब नहीं होता, बस उनका काम दहशतगर्दी करना होता है। हम ऐसी दहशतगर्दी की अंजुमन खिदमत इस्लाम के जानिब से, सारे हॉस्पिटल के मुसलमानों के जानिब से सख्त मजम्मत करते हैं। सारे मुसलमानों ने हॉस्पिटल के अलावा जितने इदारे हैं उन तमाम इदारों की जानिब से भी हम इसकी सख्त मजम्मत करते हैं कि ऐसे वाक़यात न होने पाएँ।